ಒಂದು ಸಾವಿರ ಎಂಟುನೂರು ಹದಿನೆಂಟುನ ಜನವರಿ ಒಂದರಂದು ಮಹಾರಾಷ್ಟ್ರದ ಪುಣೆಯ ಸಮೀಪದ ಭೀಮಾ ನದಿಯ ದಡದಲ್ಲಿ ಒಂದು ಅದ್ಭುತ ಯುದ್ಧ ನಡೆಯಿತು. ಇದು ಭೀಮಾ ಕೊರೆಗಾಂವ್ ಯುದ್ಧ. ಇದರ ಕಥೆಯನ್ನು ಕೇಳಿದರೆ ನಿಮಗೆ ಆಶ್ಚರ್ಯವಾಗುತ್ತದೆ. ಕೇವಲ ಎಂಟುನೂರು ಸೈನಿಕರು ಇಪ್ಪತ್ತೆಂಟು ಸಾವಿರ ಸೈನ್ಯವನ್ನು ಹೇಗೆ ಸೋಲಿಸಿದರು? ಇದು ಕೇವಲ ಯುದ್ಧವಲ್ಲ, ದಲಿತರ ಹೋರಾಟದ ಮಹಾಕಾವ್ಯ ಮತ್ತು ಗೌರವದ ಸಂಕೇತ. ಈ ಕಥೆಯನ್ನು ಕೇಳಿ ಮುಗಿಸಿದ ಮೇಲೆ ನೀವು ಮತ್ತೊಂದು ವಿಡಿಯೋ ನೋಡಲು ಬಯಸುವುದಿಲ್ಲ, ಅಷ್ಟು ರೋಚಕ ಮತ್ತು ಪ್ರೇರಣಾತ್ಮಕವಾಗಿ ಹೇಳುತ್ತೇನೆ. ಇದು ವಿಜಯ ಸ್ತಂಭ. ಬ್ರಿಟಿಷರು ನಿರ್ಮಿಸಿದ ಈ ಸ್ಮಾರಕದಲ್ಲಿ ಸತ್ತ ಮಹಾರ್ ಯೋಧರ ಹೆಸರುಗಳು ಕೆತ್ತಲ್ಪಟ್ಟಿವೆ. ಮೊದಲು ಹಿನ್ನೆಲೆ ನೋಡೋಣ. ಒಂದು ಸಾವಿರ ಎಂಟುನೂರು ಹದಿನೇಳು ಮೈನಸ್ ಹದಿನೆಂಟರ ಮೂರನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಪೇಶ್ವಾ ಬಾಜಿರಾವ್ ಟೂ ಬ್ರಿಟಿಷರ ವಿರುದ್ಧ ಹೋರಾಡುತ್ತಿದ್ದ. ಪುಣೆಯಿಂದ ಪಲಾಯನ ಮಾಡಿದ ಪೇಶ್ವಾ ತನ್ನ ಇಪ್ಪತ್ತೆಂಟು ಸಾವಿರ ಸೈನ್ಯದೊಂದಿಗೆ ಇಪ್ಪತ್ತು ಸಾವಿರ ಕುದುರೆ ಸೈನ್ಯ, ಎಂಟು ಟ್ರಿಪಲ್ ಶೂನ್ಯ ಪದಾತಿ ಪುಣೆಯನ್ನು ಮರಳಿ ಆಕ್ರಮಿಸಲು ಬರುತ್ತಿದ್ದ. ಅವರ ಸೈನ್ಯದಲ್ಲಿ ಅರಬ್ ಯೋಧರು, ಗೋಸಾಯಿಗಳು, ಮರಾಠ ಯೋಧರು ಇದ್ದರು. ಪೇಶ್ವಾ ಆಡಳಿತದಲ್ಲಿ ದಲಿತರು, ವಿಶೇಷವಾಗಿ ಮಹಾರರು, ಅತ್ಯಂತ ಅಣಕಿಸಲ್ಪಟ್ಟವರು, ಅಸ್ಪೃಶ್ಯರೆಂದು ಕಾಣಲ್ಪಟ್ಟವರು, ಹಳ್ಳಿ ದ್ವಾರದಿಂದ ಹೊರಗೆ ವಾಸಿಸಬೇಕಾದವರು. ಬ್ರಿಟಿಷ್ ಪಕ್ಷದಲ್ಲಿ ಕ್ಯಾಪ್ಟನ್ ಫ್ರಾನ್ಸಿಸ್ ಸ್ಟೌಂಟನ್ ನೇತೃತ್ವದ ಸಣ್ಣ ದಳ, ಕೇವಲ ಎಂಟುನೂರು ಮೂವತ್ನಾಲ್ಕು ಸೈನಿಕರು. ಇದರಲ್ಲಿ ಸುಮಾರು ಐನೂರ ಮಂದಿ ಮಹಾರ್ ಯೋಧರು. ಬಾಂಬೆ ನೇಟಿವ್ ಇನ್ಫ್ಯಾಂಟ್ರಿಯಲ್ಲಿ ಮಹಾರರಿಗೆ ಅವಕಾಶ ಕೊಟ್ಟಿದ್ದ ಬ್ರಿಟಿಷರು. ಈ ಮಹಾರರು ಪೇಶ್ವಾ ಆಡಳಿತದ ಅನ್ಯಾಯಕ್ಕೆ ಪ್ರತೀಕಾರ ತೀರಿಸಲು ಸಿದ್ಧರಿದ್ದರು. ಡಿಸೆಂಬರ್ ಮೂವತ್ತೊಂದರ ರಾತ್ರಿ ಇಪ್ಪತ್ತೈದು ಮೈಲಿ ನಡೆದು ದಣಿದ ದಳ ಭೀಮಾ ನದಿ ದಾಟಿ ಕೊರೆಗಾಂ ಹಳ್ಳಿಗೆ ಬಂದಿತು. ನೀರು ಇಲ್ಲ, ಆಹಾರ ಕಡಿಮೆ, ಆದರೂ ಅವರು ಸಿದ್ಧರಾದರು. ಈ ಚಿತ್ರದಲ್ಲಿ ಯುದ್ಧದ ದೃಶ್ಯ, ಮಹಾರ್ ಯೋಧರು ಬಂದೂಕುಗಳಿಂದ ದಾಳಿ ಮಾಡುತ್ತಿರುವುದು. ಹಠಾತ್ ಪೇಶ್ವಾ ಸೈನ್ಯದ ಮುಂದುಗಡೆ ಗೋಚರಿಸಿತು. ಬಾಪು ಗೋಖಲೆ, ಅಪ್ಪಾ ದೇಸಾಯಿ ನೇತೃತ್ವದಲ್ಲಿ ಸಾವಿರಾರು ಯೋಧರು. ಪೇಶ್ವಾ ಸೈನ್ಯ ಭಾವಿಸಿತು, ಈ ಸಣ್ಣ ದಳವನ್ನು ಸುಲಭವಾಗಿ ನಾಶ ಮಾಡಬಹುದು. ಆದರೆ ಸ್ಟೌಂಟನ್ ಹಳ್ಳಿಯೊಳಗೆ ಬಂಕರ್ಗಳಂತೆ ಸ್ಥಾನ ಪಡೆದರು. ಜನವರಿ ಒಂದರ ಬೆಳಗ್ಗೆ ಯುದ್ಧ ಆರಂಭ. ಮೊದಲು ಪೇಶ್ವಾ ಕುದುರೆ ಸೈನ್ಯ ಧಾವಿಸಿತು, ಯ ಕತ್ತಿಗಳು ಮಿಂಚುತ್ತಾ. ಆದರೆ ಮಹಾರರು ಬಂದೂಕುಗಳಿಂದ ಗುಂಡುಗಳ ಮಳೆಗರಿಸಿದರು. ಮೊದಲ ದಾಳಿಯಲ್ಲೇ ನೂರಾರು ಮರಾಠ ಯೋಧರು ಹತರಾದರು. ಮಧ್ಯಾಹ್ನಕ್ಕೆ ಆಶ್ಚರ್ಯದ ಘಟನೆ, ನೀರಿಗಾಗಿ ಹಾಹಾಕಾರ. ಮಹಾರ್ ಯೋಧ ಸಿದ್ನಾಕ್ ಅಥವಾ ಹೀರಾಕ್ನಾಕ್ ನೀರಿನ ಕೊಡಗಳನ್ನು ಹಿಡಿದು ಶತ್ರುಗಳ ಮಧ್ಯೆ ಒಡಿ ನೀರು ತಂದರು. ಆದರೆ ಗುಂಡು ತಗುಲಿ ವೀರ ಮರಣ ಹೊಂದಿದರು. ಅವರ ಧೈರ್ಯ ಎಲ್ಲರನ್ನೂ ಪ್ರೇರೇಪಿಸಿತು. ಯುದ್ಧ ಹನ್ನೆರಡು ಗಂಟೆಗಳ ಕಾಲ ನಡೆಯಿತು. ಪೇಶ್ವಾ ಸೈನ್ಯ ಮತ್ತೆ ಮತ್ತೆ ದಾಳಿ ಮಾಡಿತು. ಅರಬ್ ಯೋಧರು, ಗೋಸಾಯಿಗಳು ಎಲ್ಲರೂ. ಬ್ರಿಟಿಷ್ ದಳದಲ್ಲಿ ಇನ್ನೂರ ಎಪ್ಪತ್ತೈದು ಮಂದಿ ಸತ್ತರು ಅಥವಾ ಗಾಯಗೊಂಡರು. ಅದರಲ್ಲಿ ಹೆಚ್ಚಿನವರು ಮಹಾರರು. ಪೇಶ್ವಾ ಪಕ್ಷದಲ್ಲಿ ಐನೂರ ಮೈನಸ್ ಆರು ನೂರು ಹತರಾದರು. ಆದರೆ ಮುಖ್ಯ ಆಶ್ಚರ್ಯ ಇಲ್ಲಿದೆ.
ರಾತ್ರಿ ಪೇಶ್ವಾ ಸೈನ್ಯ ಹಿಂದೆ ಸರಿಯಿತು. ಅವರು ಭಾವಿಸಿದರು, ಬ್ರಿಟಿಷರ ದೊಡ್ಡ ಸೈನ್ಯ ಬರುತ್ತಿದೆ. ವಾಸ್ತವದಲ್ಲಿ ಸ್ಟೌಂಟನ್ ದಳವೇ ಅದು. ಮಹಾರರ ಅಪಾರ ಧೈರ್ಯ ಮತ್ತು ಬಂದೂಕು ಕೌಶಲ ಪೇಶ್ವಾ ಸೈನ್ಯವನ್ನು ಭಯಭೀತಗೊಳಿಸಿತು. ಬ್ರಿಟಿಷರು ಗೆದ್ದರು. ಈ ಯುದ್ಧ ಪೇಶ್ವಾ ಸಾಮ್ರಾಜ್ಯದ ಅಂತ್ಯಕ್ಕೆ ಕಾರಣವಾಯಿತು. ಏ ಕೆಲವು ತಿಂಗಳುಗಳಲ್ಲಿ ಬಾಜಿರಾವ್ ಶರಣಾದರು. ಯುದ್ಧದ ನಂತರ ಬ್ರಿಟಿಷರು ಒಂದು ಸಾವಿರ ಎಂಟುನೂರು ಇಪ್ಪತ್ತೆರಡರಲ್ಲಿ ವಿಜಯ ಸ್ತಂಭ ನಿರ್ಮಿಸಿದರು. ಅದರಲ್ಲಿ ಸತ್ ನಲವತ್ತೊಂಬತ್ತು ಸೈನಿಕರ ಹೆಸರುಗಳು, ಅದರಲ್ಲಿ ಇಪ್ಪತ್ತೆರಡು ಮಹಾರರ ಹೆಸರುಗಳು ನಾಕಂತ ಕೊನೆಯವು ಸ್ತಂಭದಲ್ಲಿ ಬರೆದಿದೆ. ಬ್ರಿಟಿಷ್ ಸೈನ್ಯದ ಪೂರ್ವದಲ್ಲಿ ಅತ್ಯಂತ ಹೆಮ್ಮೆಯ ವಿಜಯಗಳಲ್ಲಿ ಒಂದು. ಆದರೆ ದಲಿತರಿಗೆ ಇದು ಪೇಶ್ವಾ ಅನ್ಯಾಯದ ವಿರುದ್ಧದ ವಿಜಯ. ಇದು ಡಾ. ಬಿ ಆರ್ ಅಂಬೇಡ್ಕರ್ ಒಂದು ಸಾವಿರ ಒಂಬೈನೂರ ಇಪ್ಪತ್ತೇಳರಲ್ಲಿ ಭೀಮಾ ಕೊರೆಗಾಂವ್ಗೆ ಭೇಟಿ ನೀಡಿದ ದುರ್ಲಭ ಚಿತ್ರ. ಒಂದು ಸಾವಿರ ಒಂಬೈನೂರ ಇಪ್ಪತ್ತೇಳು ಜನವರಿ ಒಂದರಂದು ಡಾ. ಬಿ ಆರ್ ಅಂಬೇಡ್ಕರ್ ಮೊದಲ ಬಾರಿಗೆ ಇಲ್ಲಿಗೆ ಬಂದರು. ಸ್ತಂಭದ ಮುಂದೆ ನಿಂತು ಮಹಾರರ ಧೈರ್ಯಕ್ಕೆ ಗೌರವ ಸಲ್ಲಿಸಿದರು.
History is not just a record of the past, it is a lesson for the future.
We must stand united in the face of adversity, for our strength lies in our collective resolve.
ಅಂದಿನಿಂದ ಪ್ರತಿ ವರ್ಷ January ಒಂದು ದಲಿತರ ಶೌರ್ಯ ದಿನವಾಯಿತು. ಲಕ್ಷಾಂತರ ಜನರು ಬಂದು ಸ್ಮರಣೆ ಮಾಡುತ್ತಾರೆ. ಅಂಬೇಡ್ಕರ್ ಹೇಳಿದರು, ಇದು ದಲಿತರ ಗೌರವ ಮರಳಿ ಪಡೆದ ದಿನ. ಈಗಲೂ ಈ ಸ್ತಂಭ ದಲಿತರ ಹೆಮ್ಮೆಯ ಸಂಕೇತ. ಪೇಶ್ವಾ ಬ್ರಾಹ್ಮಣ ಆಡಳಿತದ ವಿರುದ್ಧ ಮಹಾರರು ನಿಂತು ಹೋರಾಡಿದ್ದು ಸಮಾಜ ಬದಲಾವಣೆಯ ಮೊದಲ ಹೆಜ್ಜೆ. ಆಶ್ಚರ್ಯವೇ? ಸಣ್ಣ ದಳದ ಧೈರ್ಯ ಹೇಗೆ ದೊಡ್ಡ ಸಾಮ್ರಾಜ್ಯವನ್ನು ನಡುಗಿಸಿತು. ಇದು ನಿಜವಾದ ಇತಿಹಾಸ. ನೀವು ಈ ವಿಡಿಯೋ ಮುಗಿಸಿದ ಮೇಲೆ ಇದರ ಧೈರ್ಯ ನಿಮ್ಮನ್ನು ಪ್ರೇರೇಪಿಸುತ್ತದೆ. ಹೆಚ್ಚು ತಿಳಿಯಲು ಭೀಮಾ ಕೊರೆಗಾಂವ್ಗೆ ಭೇಟಿ ಕೊಡಿ. ಅಲ್ಲಿ ನಿಮಗೆ ಇತಿಹಾಸ ಜೀವಂತವಾಗಿ ಕಾಣುತ್ತದೆ.